Hi friends, welcome back Nishu kitchen YouTube channel. Friends, ನಾನಿವತ್ತು ಏನು ಮಾಡ್ತಿದ್ದೀನಿ ಅಂದರೆ ಮಂಗಳೂರು ಸ್ಟೈಲ್, ಮಂಗಳೂರಲ್ಲಿ ಇದಕ್ಕೆ ಕಪ್ಪರೊಟ್ಟಿ ಅಂತ ಕರೀತಾರೆ, ಬೆಂಗಳೂರಲ್ಲಿ ಉಬ್ಬು ದೋಸೆನಂತೂ ಕರೀತಾರೆ. ಫ್ರೆಂಡ್ಸ್, ನಾನು ಇದನ್ನು ನಾನು ಬೆಳಿಗ್ಗೆ ಐದು ಗ್ಲಾಸ್ ಅಕ್ಕಿ ಹಾಕಿಬಿಟ್ಟು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಚೆನ್ನಾಗಿ ನೆಂದಾದಮೇಲೆ ಮೂರು ಸಲ ತೊಳೆದ್ಬಿಟ್ಟು ಇವಾಗ ಜಾರಕ್ಕೆ ಹಾಕ್ಕೊಂಡೆ. ಇದಕ್ಕೆ ನಾನು ಬೆಂಗಳೂರಲ್ಲಿ ಕುಚಲಕ್ಕಿ ನಾನು ಯೂಸ್ ಮಾಡ್ತೀನಿ. ನಾನು ಎರಡು ಸ್ಪೂನಷ್ಟು ಕುಚಲಕ್ಕಿ ಇವಾಗ ಜಾರಕ್ಕೆ ಹಾಕ್ಕೊಳ್ತಿದ್ದೀನಿ. ಯಾಕೆ ಇದು ಯಾಕೆ ಹಾಕ್ಕೊಳ್ತಿದ್ದೀನಿ ಅಂದರೆ ರೊಟ್ಟಿ ತುಂಬಾ ಸ್ಮೂತಾಗಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಅಕ್ಕಿ ಕುಚಲಕ್ಕಿ ಇಲ್ಲ ಅಂದ್ರೂ ಕೂಡ ಡೈರೆಕ್ಟ್ ಹಂಗೆ ಹಾಕ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇವಾಗ ನೈಸಾಗಿ ರುಬ್ಕೊಂಡು ಬರ್ತೀನಿ, ಆದಮೇಲೆ ತೋರಿಸ್ತೀನಿ. ಸೊ ಇವಾಗ ಮಂಗಳೂರು ಸ್ಟೈಲ್ ಕಪ್ಪರೊಟ್ಟಿ ಹಿಟ್ಟು ರೆಡಿ. ಫ್ರೆಂಡ್ಸ್, ಇದು ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಜಾಸ್ತಿ ಗಟ್ಟಿ ಹಿಡಿಯೋಕ್ಕೂ ಹೋಗಬೇಡಿ, ಮೀಡಿಯಮ್ ಆಗಿ ಈ ಥರ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೇ ಸಪೋರ್ಟ್ ಮಾಡಿ. ಸಪ್ ನೀವು ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡ್ತಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಸಪೋರ್ಟ್ ಮಾಡಿದರೆ ನಾವು ಈ ಥರ ಇನ್ನೂ ರೆಸಿಪಿ ಇನ್ನೂ ಜಾಸ್ತಿ ಹಾಕುವ ಅಂತ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವಾಗ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಅದನ್ನು ಈ ಥರ ಉಜ್ಕೊಂಡು ಒಂದು ಬಟ್ಟೆಯಲ್ಲಿ ಇವಾಗ ಅದಕ್ಕೆ ಹಿಟ್ಟನ್ನು ಹಾಕ್ತೀನಿ. ಒಂದು ಸ್ಪೂನಷ್ಟು ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಹಾಕಿದ್ದಾದಮೇಲೆ ಹಿಂಗೆ ಮಾಡಿ. ನೋಡಿ, ಈ ಥರ ತೂತು ತೂತು ಬೀಳುವ ತನಕ ಸ್ವಲ್ಪ ವೇಟ್ ಮಾಡಿ, ಆಮೇಲೆ ಕ್ಲೋಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ, ಇವಾಗ ಈ ಥರ ಬಂದಿದೆ, ಈಸಿಯಾಗಿ ತೆಗಿಬೋದು. ಈ ಥರ ಒಂದು ಬಟ್ಟೆ ಒದ್ದೆ ಮಾಡಿಕೊಂಡು ಸಪೋರ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಪೂನು ಸಪೋರ್ಟ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಮಂಗಳೂರು ಕಪ್ಪರೊಟ್ಟಿ ರೆಡಿಯಾಗಿದೆ. ನೋಡಿ, ಬ್ಯಾಕ್ ಸೈಡ್ ಸ್ವಲ್ಪನೇ ಬ್ಲ್ಯಾಕ್ ಆಗಿದೆ, ಏನು ಜಾಸ್ತಿ ಆಗಿಲ್ಲ. ಇದಕ್ಕೆ ನೀವು ಮೀನು ಸಾಂಬಾರಲ್ಲಿಯೂ ತಿನ್ಬೋದು, ಚಿಕನ್ ಸಾಂಬಾರಲ್ಲಿ ತಿನ್ಬೋದು, ಆಮೇಲೆ ಜೇನುತುಪ್ಪದು ಹತ್ಕೊಂಡು ತಿನ್ಬೋದು. ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ, ನಾನಿವಾಗ ತರಕಾರಿ ಸಾಂಬಾರು ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆನೇ ತಿಂತೀನಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿ ಮಾಡ್ತಿದ್ದೀನಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.